ಬಿ ಜೆ ಅಜಯ್ ಕುಮಾರ್ ಅಭಿಮಾನಿ ಬಳಗದವರು ಇವತ್ತು ನಮ್ಮ ಉಪಾಧ್ಯಕ್ಷ ಸಿನಿಮಾದ ಒಂದು ಪ್ರಮೋಷನ್ಗೆ ಬಂದಂತ ಚಿಕ್ಕಣ್ಣನವರ ಬರ್ಮಾಡ್ಕೊಂಡಿದ್ದಾರೆ. ಅದು ನಗರ ದೇವತೆ ಶ್ರೀ ದುರ್ಗಾಂಬಿಕಾ ದೇವಸ್ಥಾನದಲ್ಲಿ. ನನ್ನ ಜೊತೆ ನೇರವಾಗಿ ಆ, ಚಿಕ್ಕಣ್ಣನವರಿದ್ದಾರೆ. ಸೊ ಅವ್ರನ್ನ ಮಾತಾಡ್ಸೋಣ. ಸರ್, ಬನ್ನಿ ಸರ್.
ಉಪಾಧ್ಯಕ್ಷ ಆ, ಇದೇ ಜನವರಿ ಇಪ್ಪತ್ತಾರಕ್ಕೆ ರಿಲೀಸ್ ಆಗ್ತಿದೆ. ಈಗ ಎಲ್ಲರೂ ಸಾಂಗ್ಗಳು, ಟ್ರೇಲರು ಎಲ್ಲರೂ ನೋಡಿದರೆ ಒಳ್ಳೆ ರೆಸ್ಪಾನ್ಸ್ ಇದೆ. ಬಟ್ ಅದಕ್ಕಿಂತ ಹೆಚ್ಚಾಗಿ ಫಸ್ಟ್ ಟೈಮು ಒಂದು ಹೀರೋ ಆಗಿ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ, ಒಂದು ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಚಿತ್ರ. ಸೊ ಹಂಗಾಗಿ ದಯವಿಟ್ಟು ಎಲ್ಲರೂ ಇಪ್ಪತ್ತಾರಕ್ಕೆ ಚಿತ್ರಮಂದಿರದಲ್ಲಿ ಏನಿದೆ ಅಂದ್ರೆ ಮ- ನಾ- ದಾವಣಗೆರೆಯವರೇ ನಮ್ಮ ಹೀರೋಯಿನ್ ಕೂಡ. ಸೊ ಹಂಗಾಗಿ ಇಪ್ಪತ್ತಾರನೇ ತಾರೀಕು ಬರ್ತಾ ಇದೆ, ಎಲ್ಲರೂ ನೋಡ್ರಿ, ಹರ್ಸಿ ಆಶೀರ್ವದಿಸಿ. ಮತ್ತೆ ವಿಶೇಷವಾಗಿ ನಮ್ಮ ಅಜಯ್ ಬ್ರದರ್ಗೆ thanks ಹೇಳ್ತೀನಿ. ಯಾಕೆಂದ್ರೆ ಆ, ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದಾರೆ. ಆ, ಯಾಕೆಂದ್ರೆ ಒಂದು ಸಿನಿಮಾ ಫಸ್ಟ್ ಟೈಮ್ ಅಂತ ಬಂದಾಗ ಸಪೋರ್ಟ್ ಜನಗಳ ಜನಗಳ ಸಪೋರ್ಟ್ ತುಂಬಾ ಮುಖ್ಯ ಆಗುತ್ತೆ. ಸೊ ಎಲ್ಲರೂ ಪ್ರೀತಿಯಿಂದ welcome ಮಾಡಿದ್ದಾರೆ, ತುಂಬಾ ಖುಷಿ ಆಯ್ತು. Thank you so much.
ಬರೀ ಒಂದ್- ಬರೀ ಬರೀ ಒಬ್ಬ ಒಬ್ಬ ಬರೀ ಒಬ್ಬ ಕಾಮಿಡಿಯಾಗಿ ಸೇರ್ ಮಾಡ್ಕೊಳ್ಳೋಂಥ ಸ್ಕ್ರೀನ್ ಇವತ್ತು ಒಂದು ನಾಯಕನಾಗಿ ಸೇರ್ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಆದಂತ ಘಟನೆ. ಸೊ ಅದ್ರ ಬಗ್ಗೆ ತಾವೇನ್ ಹೇಳ್ತೀರಿ?
ಇಲ್ಲ, ಕಷ್ಟ ಏನು ಅನ್ಸಲ್ಲ. ಯಾಕೆಂದ್ರೆ ಉಪಾಧ್ಯಕ್ಷನೇ ಮಾಡ್ತಿರೋದ್ರಿಂದ, ಅದು ಅಧ್ಯಕ್ಷ ಸೀಕ್ವೆಲ್ ಆಗಿರೋದ್ರಿಂದ ನಮಗೆ ಆಕ್ಟ್ ಮಾಡೋದು ಅದು ಇದು ಆ ಥರದ್ದೇನು ಕಷ್ಟ ಇಲ್ಲ. ಬಟ್ ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಇದು. ಒಂದು ಹೀರೋ ಅಂದಾಗ ಆ, ಸೋಲು ಗೆಲುವು ಎಲ್ಲನೂ ಹೆಗ್ಲ ಮೇಲೆ ಹೊತ್ಕೋಬೇಕು. ಸೊ ಎಲ್ಲ ಜವಾಬ್ದಾರಿ ಜಾಸ್ತಿ ಇದೆ. ಹಾಗಾಗಿ ಸ್ವಲ್ಪ ಅದಕ್ಕೆ ದೇವರ ಆಶೀರ್ವಾದ ತಗೊಂಡಿದ್ದೀವಲ್ಲ, ಇನ್ನೇನು ತೊಂದರೆ ಆಗಲ್ಲ ಬಿಡ್ರಿ.
ಸೊ ನಮ್ಮ ದಾವಣಗೆರೆಯಲ್ಲಿ ಸಾಕಷ್ಟು ಅಭಿಮಾನಿ ಬಳಗದವರು ಕೂಡ ಇದ್ದಾರೆ. ಸೊ ಅವ್ರ ಬಗ್ಗೆ ತಾವೇನ್ ಹೇಳ್ತೀರಿ?
ಖಂಡಿತ ಎಲ್ಲರೂ ಉಪಾಧ್ಯಕ್ಷನ ನೋಡ್ರಿ. ನಿಮ್ಮ ಅಭಿಮಾನಕ್ಕೆ ಏನು ಹೇಳಕ್ಕಾಗಲ್ಲ, ಅವ್ರು ತೋರಿಸೋ ಪ್ರೀತಿ ವಿಶ್ವಾಸಕ್ಕೆ. ಯಾಕಂದ್ರೆ ಅವ್ರಿಗೂ ನಮ್ಗೂ ಬೇರೆ ಬೇರೆ ಸಂಬಂಧನೇ ಇರಲ್ಲ. ಎಲ್ಲ ಒಂದ್ ಕಡೆ ನೋಡಿರ್ತಾರೆ, ನಾವು ಮಾಡೋ ಕಾಮಿಡಿ ಅವ್ರಿಗೆ ಇಷ್ಟ ಆಗಿ ಒಂದು ಅಭಿಮಾನ ಬೆಳೆಸ್ಕೊಂಡಿರ್ತಾರೆ. ಅದಕ್ಕೆ ಹೇಳಕ್ಕಾಗಲ್ಲ. ಎಲ್ಲರೂ ಇಪ್ಪತ್ತಾರಕ್ಕೆ ನಮ್ಮ ಸಿನಿಮಾನ ನೋಡಿ. Thank you.
ನಮಸ್ಕಾರ ನಮಸ್ಕಾರ. ನಮ್ಮ ಊರಿಗೆ ಬಂದಿದ್ದೀವಿ. ನಮ್ಮ ಊರಲ್ಲಿ ಫಸ್ಟ್ ಟೈಮ್ ಪ್ರೆಸ್ ಮೀಟ್ ಮಾಡ್ತಿರೋದು. ನನ್ನ ಮೊದಲನೇ ಸಿನಿಮಾ ಉಪಾಧ್ಯಕ್ಷ ಜನವರಿ ಇಪ್ಪತ್ತಾರಕ್ಕೆ ರಿಲೀಸ್ ಆಗ್ತಿದೆ. ಯಾರ್ಯಾರು ನನ್ನ ಸ್ಮಾಲ್ ಸ್ಕ್ರೀನ್ ಅಲ್ಲಿ ನೋಡಿ ಇಷ್ಟಪಟ್ಟಿದ್ರೆ ದಯವಿಟ್ಟು ಇವಾಗ ಬೆಳ್ಳಿ ತೆರೆಗೆ ನಾನು ಕ- ಪಾದ ಪಾದಾರ್ಪಣೆ ಮಾಡ್ತಾ ಇದ್ದೀನಿ. ಎಲ್ಲರೂ ದಯವಿಟ್ಟು ಸ- ಜನವರಿ ಇಪ್ಪತ್ತಾರಕ್ಕೆ ಉಪಾಧ್ಯಕ್ಷ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. ಸಾಂಗ್ಸ್ ಆಗ್ಲೇ ತುಂಬಾ ಹಿಟ್ ಆಗಿದೆ. ನನಗೆ ನೀನು ಇರ್ಬೋದು, ಆ, ಉಪಾಧ್ಯಕ್ಷ ಟೈಟಲ್ ಟ್ರ್ಯಾಕ್ ಇರ್ಬೋದು, ಅಥವಾ ಹತ್ರಿ ನಮ್ದು ಸೂಪರ್ ಸ್ಕೂಟರ್ ಇರ್ಬೋದು. ಎಷ್ಟು ನೀವು ಸಪೋರ್ಟ್ ಮಾಡಿದ್ರೆ ಹಾಗೆ ಜನವರಿ ಇಪ್ಪತ್ತಾರಕ್ಕೆ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ನನ್ನ ದಾವಣಗೆರೆ ಜನ ದಯವಿಟ್ಟು ಸಪೋರ್ಟ್ ಮಾಡಿ. ನನ್ನ ಸ್ಮಾಲ್ ಸ್ಕ್ರೀನ್ ಅಲ್ಲಿ ಸಪೋರ್ಟ್ ಮಾಡಿದ್ರೆ ಇ- ಇದಕ್ಕೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you.
Madam, ಅತಿ ಕಡಿಮೆ ಸಮಯದಲ್ಲಿ ಬೆಳೆದಿರಾ, ಸೊ ಏನ್ ಅನಿಸುತ್ತೆ?
ಖುಷಿ ಅನ್ಸುತ್ತೆ, ಎಲ್ಲ ದೇವರ ಆಶೀರ್ವಾದ. ಆ, ಒಳ್ಳೆ ಮನ್ಸಿದ್ರೆ ಎಲ್ಲ ಸಾಧನೆ ಆಗುತ್ತೆ, ಎಲ್ಲ ಸಾಧಿಸ್ಬೋದು. ಸೊ ಎಲ್ಲರಿಗೂ ಒಂದು ಒಳ್ಳೆ ಮನ್ಸು ಇರ್ಲೇಬೇಕು. ಕೈ you should always be kind. ಆರಾಮಾಗಿ ಒಳ್ಳೆ ಎಲ್ಲರೂ ಚಂದ ಮಾತಾಡ್ಸ್ಕೊಂಡಿದ್ರೆ ಎಲ್ಲರೂ ಎಲ್ಲರೂ ಚೆನ್ನಾಗಿ ಬೆಳಿಬೋದು.
ಸೊ ನಮ್ಮ ದಾವಣಗೆರೆಯಲ್ಲಿ ನೀವು ಈ ಲೆವೆಲ್ಗೆ ಬೆಳೆದಿರೋದು ಫಸ್ಟ್ ಟೈಮ್. ಒಬ್ಬ ಅದಿತಿ ಪ್ರಭುದೇವ್ ಬಿಟ್ರೆ ನೀವೇ ನೆಕ್ಸ್ಟ್ ಲೆವೆಲ್ಗೆ ಇರೋದು. ಸೊ ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ತುಂಬಾ ಖುಷಿ ಆಗುತ್ತೆ, ತುಂಬಾ ಡೆಫಿನೆಟ್ಲಿ ತುಂಬಾ ಖುಷಿ ಆಗುತ್ತೆ. ಆ, ಇವತ್ತು ದುರ್ಗಮ್ಮ ದೇವಸ್ಥಾನಕ್ಕೆ ಬಂದ್ವಿ. Thank you, thank you, thank you.
Okay, ಇದಿಷ್ಟು ಮಲೈಕಾ ಅವ್ರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ರಾಮು ಜೊತೆ ಬಸವರಾಜ್, ದಾವಣಗೆರೆ.